ಉತ್ತಮ ಮಾರ್ದವ ಧರ್ಮ ಭಾಗ 2. ಉತ್ತಮ ಮಾರ್ದವ ಧರ್ಮ ಭಾಗ 2. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ಉತ್ತಮ ಮಾರ್ದವ ಧರ್ಮದ ಬಗ್ಗೆ ನೀವು ಕೇಳ್ತಾ ಇದ್ದೀರಿ. ಇದರಲ್ಲಿ ಪ್ರಥಮ ಭಾಗ ಮುಗಿದು ಹೋಗಿದೆ, ಎರಡನೇ ಭಾಗ ಕೇಳ್ತಾ ಇದ್ದೀರಿ ನೀವೀಗ. ಇಲ್ಲಿ ಅಹಂಕಾರದ ವಿಷಯ ನಡೀತಾ ಇತ್ತು. ಅಂದರೆ ವರ್ತಮಾನದಲ್ಲಿ ಕಾಣುವಂಥ ಅಹಂಕಾರ, ಅತಿಯಾದ ಅಹಂಕಾರ ಅಂತಂದರೆ ಶಾಸ್ತ್ರ ಗೊತ್ತಿದ್ದರೂ ಕೂಡ ಒಂದು ಯಾವುದೋ ಒಂದು ಪಂಥದ ವ್ಯಾಮೋಹಕ್ಕೆ ಒಳಗಾಗಿ ಶ್ರಾವಿಕೆಯರಿಂದ ಅಂದರೆ ಸ್ತ್ರೀಯರಿಂದ ಜಿನೇಂದ್ರ ಭಗವಾನರ ಅಭಿಷೇಕವನ್ನು ಮಾಡುವುದನ್ನು ನಿಲ್ಲಿಸುವುದು, ಭಗವಾನರಿಗೆ ಹೂವು ಹಣ್ಣು ಏರಿಸುವುದು ನಿಲ್ಲಿಸುವುದು, ಪಂಚಾಮೃತ ಅಭಿಷೇಕವನ್ನು ನಿಷೇಧ ಮಾಡುವುದು, ಇದು ಒಂದು ಅತಿ ದೊಡ್ಡ ವರ್ಗ ಪ್ರಸಿದ್ಧಿಗೆ ಬಂದಿದೆ ಈ ಪಂಚಮ ಕಾಲದಲ್ಲಿ. ಇದು ಅಹಂಕಾರ ಮತ್ತು ಅಂತರಂಗ ಮಿಥ್ಯಾದೃಷ್ಟಿಯ ಒಂದು ಅತಿ ಉತ್ಕೃಷ್ಟ ದರ್ಜೆಯ ಒಂದು ಪರಾಕೃಷ್ಠೆಯನ್ನು ಮುಟ್ಟಿದಂಥ ಒಂದು ಪಂಥ ಇದೆ. ಯಾಕೆಂದರೆ ಇದು ಯಾಕೆ ಹೀಗಾಗ್ತದೆ ಅಂತಂದರೆ, ಯಾಕೆ ನಮಗೆ ಮೂಲಶಾಸ್ತ್ರಗಳ ಅಭ್ಯಾಸ ಇಲ್ಲ, ಸ್ವಾಧ್ಯಾಯ ಇಲ್ಲ, ಆದ್ದರಿಂದ ಹೀಗೆ ಇದೆಲ್ಲ ಆಗ್ತದೆ. ಸ್ವಾಧ್ಯಾಯ ಆಗಿ ನಿಮಗೆ ಶ್ರದ್ಧೆ ಬಂದರೆ ಅದಾದ ನಂತರ ಈ ರೀತಿ ಅಹಂಕಾರಿಗಳಿಂದ ನೀವು ದೂರ ಉಳಿಯಬಹುದು. ಇಲ್ಲಾಂದರೆ ಇವರ ಬಲೆಗೆ ಸಿಕ್ಕಿ ಇವರು ಅದನ್ನು ಪುಷ್ಟ ಮಾಡಿ ನಿಮಗೆ ಮತ್ತು ಅದನ್ನೇ ಕಲಿಸಿಬಿಡ್ತಾರೆ, ನಿಮಗೂ ಕೂಡ ಅದನ್ನೇ ಕಲಿಸ್ತಾರೆ ಅವರು. ಈ ರೀತಿ ವರ್ತಮಾನದಲ್ಲಿ ಈಗ ಎಲ್ಲ ಕಡೆ ನಡೀತಾ ಇದೆ, ನೀವು ನೋಡ್ತಾ ಇದ್ದೀರಿ ಅದನ್ನಲ್ವಾ? ಸಂಪೂರ್ಣ ಶಾಸ್ತ್ರ ವಿರುದ್ಧ ಇದ್ದಾರೆ ಅವರು. ಇದು ಅಹಂಕಾರ ನೋಡಿ, ಎಲ್ಲ ಪ್ರಕಾರದ ಅಹಂಕಾರಗಳಲ್ಲಿ ಜಿನವಾಣಿಯ ವಿರುದ್ಧ ಮತ್ತು ಅಂದರೆ ಜಿನವಾಣಿಯ ವಿರುದ್ಧ ಮಾತನಾಡುವುದು, ಈ ಅಹಂಕಾರ ಇದೆಯಲ್ಲ, ಇದು ಅತಿ ದೊಡ್ಡ ಘಾತಕ ಇದ್ದು ಇದರಿಂದ ಮತ್ತು ಅಂಥವರಿಂದ ನಾವು ಅತಿ ಶೀಘ್ರವಾಗಿ ದೂರ ಉಳಿಯಬೇಕು. ಅವರನ್ನು ಅನುಸರಿಸಿದರೆ ಅವರು ಹೋಗುವ ದುರ್ಗತಿಗೆ ನಮ್ಮನ್ನು ಕೂಡ ಕೊಂಡೊಯ್ಯುತ್ತಾರೆ. ಎಲ್ಲಿಯವರೆಗೆ ನಾವು ಸ್ವತಃ ಸ್ವಾಧ್ಯಾಯ ಮಾಡುವುದಿಲ್ಲ ಅಲ್ಲಿಯವರೆಗೆ ಇವೆಲ್ಲ ತಿಳಿಯಲಾರವು. ಸ್ವಾಧ್ಯಾಯ ಕೇವಲ ಮಾಡಿದರೆ ಸಾಕಾಗೋದಿಲ್ಲ, ಅದರ ಮೇಲೆ ಶ್ರದ್ಧೆ ಕೂಡ ಮಾಡಬೇಕಾಗುತ್ತದೆ. ಸ್ವಾಧ್ಯಾಯ ಮಾಡುವುದು ಬೇರೆ, ಪೂರ್ವಾಚಾರ್ಯರ ಆರ್ಷ ಆಗಮ ವಚನದ ಮೇಲೆ ಅದರ ಮೇಲೆ ಶ್ರದ್ಧೆ ಮಾಡುವುದು ಬೇರೆ, ಕೇವಲ ಗಿಳಿಪಾಠ ಓದಿಕೊಂಡು ಹೋಗುವುದು ಬೇರೆ. ಈ ಗಿಳಿಪಾಠದವರ ಕಡೆಯಿಂದನೇ ವರ್ತಮಾನದಲ್ಲಿ ಇಷ್ಟೆಲ್ಲ ಪಂಥಗಳು ಕಾಣ್ತಾ ಇದ್ದಾವೆ. ಇದೆಲ್ಲ ಅಹಂಕಾರದ ಕಾರಣದಿಂದನೇ ಆದವು, ಇವೆಲ್ಲ ಬೇರೆ ಕಾರಣ ಇಲ್ಲ ಇದರೊಳಗಡೆ. ನೋಡಿ, ನಮ್ಮ ಅಹಂಕಾರ ನಾಶವಾಗಬೇಕಾದರೆ ಮಿಥ್ಯಾತ್ವ ತ್ಯಜಿಸಿ ಸಮ್ಯಕ್ ಶಾಸ್ತ್ರಗಳ ಅಧ್ಯಯನ ಅತಿ ವಿನಯ ಭಕ್ತಿಯಿಂದ ನಾವು ಮಾಡಬೇಕಾಗುತ್ತದೆ. ರತ್ನತ್ರಯವನ್ನು ಧರಿಸಿ ಹೃದಯದಿಂದ ಮೃದು ಸರಳ ವ್ಯವಹಾರ ಮಾಡಿದ್ರೇನೆ ಇಹ ಪರ ಕಲ್ಯಾಣ ಇದೆ. ಕರ್ಮದ ಉದಯದಿಂದ ಜೀವನು ಉಚ್ಚ ನೀಚ ಗೋತ್ರಗಳಲ್ಲಿ ಜನ್ಮ ಪಡೆಯುತ್ತಾನೆ. ನಿಜವಾಗಿ ವಿಚಾರ ಮಾಡಿದರೆ ಈ ಆತ್ಮನು ಉಚ್ಚ ನೀಚ ರಹಿತ ಶುದ್ಧ ಪರಮ ಪವಿತ್ರ ಜ್ಞಾನ ದರ್ಶನ ಸುಖದ ಪಿಂಡ ಇದ್ದಾನೆ. ಇದನ್ನು ಕಣ್ಣಿನಿಂದ ನೋಡಲಂತೂ ಆಗುವುದಿಲ್ಲ, ಏಕೆಂದರೆ ಇದು ಈ ವಿಷಯ ಕಣ್ಣಿಗೆ ಕಾಣುವ ವಸ್ತು ಅಲ್ಲ ಅಲ್ವಾ? ಹಾಗಾದರೆ ಏನು ಮಾಡಬೇಕು? ಇದನ್ನು ನಾವು ಜ್ಞಾನದೃಷ್ಟಿಯಿಂದಲೇ ತಿಳಿಯಬಹುದು, ತಿಳಿಯಬೇಕು ಅಷ್ಟೇ. ಸಮ್ಯಕ್ತ್ವ ಧರಿಸದೆಯೇ ಎಷ್ಟೇ ತಪ ಮಾಡಿದರೂ ಕೂಡ ಯಾವ ಉಪಯೋಗವೂ ಇಲ್ಲ.
ಸ್ವಭಾವದಿಂದ ಆತ್ಮನು ಸ್ಪರ್ಶ, ರಸ, ಗಂಧ, ವರ್ಣ ರಹಿತ ನಿರ್ಮಲ ಇದ್ದಾನೆ. ಅದು ಜೀವದ ಸ್ವಭಾವನೇ ಇದೆ ಆ ರೀತಿ. ಇನ್ನು ಈ ರಾಗ, ದ್ವೇಷ, ಅಹಂಕಾರಗಳು ಇವೆಲ್ಲ ಪುದ್ಗಲ ಕರ್ಮದ ಉದಯದ ಪರ್ಯಾಯಗಳು ಇವೆ. ಇವೆಲ್ಲ ದೀರ್ಘ ಸಂಸಾರದ ಕಾರಣಗಳು ಇವೆ. ಸಂಸಾರ ಅಂದರೆ ಇಲ್ಲಿ ಏನು ಹೇಳಲಾಗ್ತದೆ ಅಂತಂದರೆ, ಆತ್ಮನು ಸ್ಪರ್ಶ, ರಸ, ಗಂಧ, ವರ್ಣ ರಹಿತ ನಿರ್ಮಲ ಇದ್ದಾನೆ. ರಾಗ, ದ್ವೇಷ, ಅಹಂಕಾರಗಳು ಇವೆ ಇದಾವಲ್ಲ, ಇವೆಲ್ಲ ಪುದ್ಗಲ ಕರ್ಮದ ಉದಯದ ಪರ್ಯಾಯಗಳು ಇವೆ ಅಷ್ಟೇ. ಇವೆಲ್ಲ ದೀರ್ಘ ಸಂಸಾರದ ಕಾರಣಗಳು ಇದ್ದಾವೆ. ಶರೀರ ಸಂಪತ್ತು, ಇಂದ್ರಿಯ ಭೋಗ ಇವೆಲ್ಲ ಕ್ಷಣಭಂಗುರವೆಂದು ಭಾವಿಸುವವರೇ ಇಲ್ಲಿ ಬುದ್ಧಿವಂತರು. ಮಿಥ್ಯಾದೃಷ್ಟಿ ಜೀವಗಳು ದುರಭಿಮಾನ, ಹಠ, ಅಹಂಕಾರ, ಇಂದ್ರಿಯ ಭೋಗ ಇವುಗಳೇ ಸಂಸಾರದ ನಿತ್ಯ ಸುಖಗಳೆಂದು ತಿಳಿಯುತ್ತಾರೆ. ಅದರಲ್ಲೇ ಅಂದರೆ ಅದರ ಪ್ರತಿಯೇ ಯಾವಾಗಲೂ ಅದರದ್ದೇ ವ್ಯವಹಾರ ಮಾಡಿ ಮಾಡಿ ಹೊಸ ಹೊಸ ಕರ್ಮಗಳನ್ನು ಬಂಧ ಮಾಡಿಕೊಂಡು ದೀರ್ಘ ಸಂಸಾರಿಗಳಾಗ್ತಾರೆ. ನೋಡಿ, ಇದಕ್ಕೆ ಒಂದು ಉದಾಹರಣೆ, ಶರೀರ ರೂಪದಿಂದ ಆದಂತಹ ಒಂದು ಅನಾಹುತಕ್ಕೆ ಒಂದು ಉತ್ತಮ ಉದಾಹರಣೆ ನೋಡ್ರಿ. ಒಬ್ಬಳು ರಾಣಿ ಬಹುಮಹಡಿಯ ಕಟ್ಟಡದ ಮೇಲೆ ದೊಡ್ಡ ಕನ್ನಡಿಯ ಮುಂದೆ ಶೃಂಗಾರ ಮಾಡಿಕೊಳ್ತಾ ಇದ್ಲು. ಆವಾಗ ತಪ ಮಾಡಿ ಮಾಡಿ ಕೇವಲ ಶರೀರದಲ್ಲಿ ಅಸ್ಥಿಪಂಜರ ಮಾತ್ರ ಅವ್ರದ್ದು ಉಳಿದಿತ್ತು. ಆ ರೀತಿ ಆದಂತಹ ಮಾಸೋಪವಾಸಿ ದಿಗಂಬರ ಮುನಿಯೊಬ್ಬರು ಆಹಾರಚರ್ಯೆಗೆಂದು ಅಲ್ಲಿಗೆ ಬಂದರು. ಕನ್ನಡಿಯಲ್ಲಿ ಅವರ ಪ್ರತಿಬಿಂಬ ಕಂಡು ಆ ರಾಣಿ ಗಹಗಹಿಸಿ ನಕ್ಕಳು. ಯಾಕೆಂದರೆ ಅವಳದು ಅಷ್ಟೊಂದು ಸುಂದರ ಇತ್ತು ಶರೀರ. ಈ ಕುರೂಪವಾದ ದೇಹವನ್ನು ನೋಡಿ ಬಹಳ ನಕ್ಕಳು ಮತ್ತು ತನ್ನ ರೂಪದ ಬಗ್ಗೆ ಅಹಂಕಾರ ಪಟ್ಲು. ಸ್ವಲ್ಪ ದಿನಗಳಲ್ಲಿ ಅವಳಿಗೆ ಕುಷ್ಠರೋಗ ಪ್ರಾರಂಭ ಆಯಿತು. ಶರೀರದಲ್ಲಿ ವಾಸನೆ ತಡ್ಕೊಳ್ಳೋಕ್ಕಾಗ್ದೇನೆ ಅಲ್ಲಿದ್ದವರೆಲ್ಲ ರಾಜನಿಗೆ ದೂರು ಕೊಟ್ಟರು. ರಾಜ ಕೂಡ ಅವಳನ್ನು ಹೊರಗೆ ಹಾಕಿದ. ಅಲ್ಲಿ ಆರ್ತಧ್ಯಾನದಿಂದ ಸತ್ತು ಅವಳು ಕತ್ತೆಯಾಗಿ ಹುಟ್ಟಿದಳು. ಇಂತಹ ಅನೇಕ ಉದಾಹರಣೆಗಳು ಶಾಸ್ತ್ರದಲ್ಲಿ ಇವೆ. ಆದ್ದರಿಂದ ಸ್ವಾಪರ ಘಾತಕ ಈ ದುರಭಿಮಾನ ದೂರದಿಂದಲೇ ತ್ಯಜಿಸಬೇಕು. ಮಾರ್ದವ ಧರ್ಮ ಧಾರಕ ಜೀವನು ಲೋಕದಲ್ಲಿ ಪೂಜ್ಯ ಆಗುತ್ತಾನೆ. ಅವನ ಕೀರ್ತಿಯು 10 ದಿಕ್ಕುಗಳಲ್ಲೂ ಕೂಡ ಹರಡುತ್ತದೆ. ಸಮ್ಯದೃಷ್ಟಿ ಜೀವನು ನಿರ್ದೋಷವಾದ ದೇವ, ಶಾಸ್ತ್ರ, ಗುರು ಮತ್ತು ಅರ್ಹಂತ ದೇವರ ಭಕ್ತರಾದ ಸಮ್ಯಕ್ ದೃಷ್ಟಿಗಳನ್ನು ಮಾತ್ರ ವಂದಿಸುತ್ತಾನೆ. ಅವರದ್ದೇ ಆಧಾರ, ಸತ್ಕಾರ, ಸನ್ಮಾನ ಮಾಡುತ್ತಾನೆ. ಎಷ್ಟೇ ಕಷ್ಟ ಬಂದರೂ ಕೂಡ ಮಿಥ್ಯಾದೃಷ್ಟಿಗಳನ್ನು ಅವನು, ಅಂದರೆ ಮಿಥ್ಯಾದೃಷ್ಟಿಗಳಿಗೆ ಅವನು ನಮಸ್ಕರಿಸುವುದಿಲ್ಲ, ವಿನಯ ಭಕ್ತಿ ಮಾಡುವುದಿಲ್ಲ.
ನೋಡಿ, ಒಬ್ಬ ಪ್ರಬಲನಾದ ರಾಜ ಇದ್ದ, ಅವನು ಮಿಥ್ಯಾದೃಷ್ಟಿ ಇದ್ದ. ಆದರೂ ಕೂಡ ಮಿಥ್ಯಾ ವಿದ್ಯೆಗಳನ್ನು ಸಿದ್ಧ ಮಾಡಿ, ಅಂದರೆ ಈ ಮಂತ್ರ ಸಿದ್ಧಿ ಮಾಡಿ ದೇವಿಯರನ್ನು ಸಿದ್ಧ ಮಾಡುವಂಥ ಒಂದು ವಿದ್ಯೆ ಇದೆಯಲ್ಲ, ಅದು ಇದೆ, ಅದು ಶಾಸ್ತ್ರದಲ್ಲಿದೆ. ಆ ರೀತಿ ಅವನು ಏನು ಮಾಡಿದ್ದ, 10,000 ವಿದ್ಯೆಗಳ ಒಡೆಯ ಇದ್ದ. ಅಂದರೆ 10,000 ಪ್ರಕಾರದ ವಿದ್ಯಾದೇವತೆಗಳಿಂದ ಅವನು ಕೆಲವೊಂದು ಸಾಂಸಾರಿಕ ಕೆಲಸಗಳನ್ನು ಮಾಡಿಸಿಕೊಳ್ತಾ ಇದ್ದ. ಅಂದರೆ ಅವನಿಗೆ 10,000 ವಿದ್ಯೆಗಳು ಸಿದ್ಧ ಆಗಿದ್ದವು. ಗೊತ್ತಾಯಿತು? ಅವನಿಗೆ ಈ 10,000 ಪ್ರಕಾರದ ದೇವಿಯರಿಂದ ಇಚ್ಛಿತ ಕೆಲಸ ಮಾಡಿಸಬಲ್ಲಂಥ ಸಾಮರ್ಥ್ಯದಿಂದ ಕೂಡಿದ್ದ ಆ ರಾಜ. ಅವನ ಸಾಮಂತರಾಜರು ಮತ್ತು ಪ್ರಜೆಗಳು ಅವನಿಗೆ ಅತಿ ಭಯ ಭಕ್ತಿಯಿಂದ ನಮಸ್ಕರಿಸ್ತಾ ಇದ್ರು. ಬಹಳ ಕಾಲ ಹೀಗೆ ನಡೆಯಿತು. ಒಂದು ದಿನ ಯಾರೋ ಕಿಡಿಗೇಡಿ ಚಾಡಿಕೋರ ವ್ಯಕ್ತಿ ಬಂದು ರಾಜನಿಗೆ ಗುಟ್ಟಾಗಿ ಚಾಡಿ ಹೇಳಿಬಿಟ್ಟ. ಏನಂತಂದರೆ, ರಾಜ, ನಿನ್ನನ್ನು ಎಲ್ಲರೂ ವಂದಿಸ್ತಾರೆ, ಪೂಜಿಸ್ತಾರೆ, ಭಕ್ತಿ ಮಾಡ್ತಾರೆ, ಗೌರವ ಕೊಡ್ತಾರೆ. ಆದರೆ ನಿನ್ನ ರಾಜ್ಯದಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ನಿನಗೆ ನಮಸ್ಕಾರ ಮಾಡುವುದಿಲ್ಲ ಎಂದು ಹೇಳಿಬಿಟ್ಟ. ಆವಾಗ ಅದಕ್ಕೋಸ್ಕರ ಸಿಟ್ಟಾದಂಥ ರಾಜ ತಕ್ಷಣವೇ ಅವನಿಗೆ ಹೇಳಿ ಕಳಿಸಿಬಿಟ್ಟ, ದೂತರಿಗೆ ಹೇಳಿ ಕಳಿಸಿಬಿಟ್ಟ. ಏನು ಅಂತಂದರೆ, ಅವನಿಗೆ ಬಂದು ನನಗೆ ನಮಸ್ಕರಿಸಲು ಹೇಳು, ಇಲ್ಲ ಅಂತಂದರೆ ಅವ ನಮಸ್ಕಾರ ಮಾಡಿಲ್ಲ ಅಂದರೆ ಅವನ ಸರ್ವ ಸಂಪತ್ತನ್ನು ಅಪಹರಣ ಮಾಡಿ ಅವನನ್ನು ದೇಶದಿಂದ ಹೊರಹಾಕಲಾಗುವುದು ಎಂದು ರಾಜ ಹೇಳಿಬಿಟ್ಟ, ಆಜ್ಞೆ ಮಾಡಿಬಿಟ್ಟ. ಹೀಗೆ ಹೋಗಿ ದೂತ ಆ ಸಮ್ಯಕ್ ದೃಷ್ಟಿ ವ್ಯಕ್ತಿಗೆ ಹೇಳಿಬಿಟ್ಟ. ಯಾಕೆಂದರೆ ಅವನು ಒಬ್ಬ ಸಮ್ಯಕ್ ದೃಷ್ಟಿ ಇದ್ದ ಆ ಇದರಲ್ಲಿ. ಈಗ ಹೇಗೆ ಏನು ಮಾಡೋದು? ಆವಾಗ ಈ ಸಮ್ಯಕ್ ದೃಷ್ಟಿ ಒಂದು ಮಾತು ಏನಂತ ಗೊತ್ತಾ? ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡರೆ 1000 ವರ್ಷ ಆಯು ಅಂತ ಹೇಳ್ತಾರಲ್ಲ, ಆ ರೀತಿ ಇವನೊಂದು ಮಾತು ಏನಂದ ಅಂತಂದರೆ, ನಿನ್ನ ರಾಜ ಸಮ್ಯಕ್ ದೃಷ್ಟಿ ಇದ್ದರೆ ನಾನು ನಾಳೆ ಬೆಳಿಗ್ಗೆ ಬಂದು ಅವನಿಗೆ ನಮಸ್ಕಾರ ಮಾಡುತ್ತೇನೆ ಎಂದು ಹೇಳಿಬಿಟ್ಟ. ಪತ್ರ ತಂದವನು ಏನೋ ಅವನು ದೂತ ಬಂದಿದ್ನಲ್ಲ, ಅವನಿಗೆ ಪಾಪ ಇದು ಯಾವುದು ಒಳ್ಳೇದು ಕೆಟ್ಟದ್ದು ಗೊತ್ತಾಗಿಲ್ಲ. ಅವನು ಹಾಗೆಯೇ ಅದನ್ನು ರಾಜನಿಗೆ ಹೇಳಲು ಹೋಗಿಬಿಟ್ಟ. ಅರ್ಥ ಆಯಿತು? ಇನ್ನು ಇವನು ರಾತ್ರಿ ಎಲ್ಲ ವಿಚಾರ ಮಾಡ್ತಾನೆ. ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಇವನಿಗೆ ಸಮ್ಯಕ್ ದೃಷ್ಟಿ ಜೀವಕ್ಕೆ. ಹೇ ಭಗವಂತ, ನಾನು ಹೇಳಿಬಿಟ್ಟೆ, ಆದರೆ ಏನು ಮಾಡೋದು ಈಗ, ನಾಳೆ ಅವನಿಗೆ ನಮಸ್ಕಾರ ಮಾಡಬೇಕಾಗ್ತದೆ, ನಮ್ಮ ಸಮ್ಯಕ್ ದರ್ಶನ ಹೋಗ್ತದೆ, ಹೀಗೆಲ್ಲ ವಿಚಾರ ಮಾಡಿ ಅವನು ಇನ್ನು ಏನು ಮಾಡೋದು? ಇಂಥ ದುಃಖಿಗಳಿಗೆ ಯಾರು ಶರಣ? ಈ ಆಪತ್ಕಾಲದಲ್ಲಿ ಅರಿಹಂತರು ಶರಣು, ಸಿದ್ಧರು ಶರಣು, ಸಾಧುಗಳು ಶರಣು, ಮತ್ತು ಜಿನೇಂದ್ರ ಭಗವಾನರು ಹೇಳಿರ ಧರ್ಮ ಶರಣು ಅಲ್ವಾ? ಅದನ್ನು ಅವನು ಅದೇ ಜಪ ಮಾಡ್ತಾ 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 ಅವನು ದೇವರ ಧ್ಯಾನ ಮಾಡ್ತಾ ರಾತ್ರಿ ಎಲ್ಲ ಕಳೆದ. ಆವಾಗ ಅಲ್ಲಿ ಶಾಸನ ರಕ್ಷಕ ದೇವಿಯ ಆಸನ ಕಂಪಾಯಮಾನ ಆಗಿ ಹೋಯಿತು. ಶಾಸನ ರಕ್ಷಕ ದೇವಿ ಅವಧಿ ಜ್ಞಾನದಿಂದ ತಿಳಿದು ಮಹಾ ಸಮ್ಯಕ್ ದೃಷ್ಟಿ ಪುಣ್ಯಾತ್ಮ ಜೀವನಿಗೆ ಇಂಥ ಆಪತ್ತು ಬಂದಿದೆ ಅಂತ ಗೊತ್ತಾಗಿ ಅವಳು ಬಂದ್ಲು. ಆ ರಾಜ ಇದ್ನಲ್ಲ, ದುಷ್ಟರಾಜ, ಅವನಿಗೆ ಹೋಗಿ ಬೆದರಿಸಿ ಹೇಳಿದ್ಲು, ನೀನು ಏನಾದರೂ ನಿನ್ನ ಪ್ರಾಣ ಬೇಕು ನಿನಗೆ ಅಂತಂದರೆ, ನಿನಗೆ ಜೀವದಾನ ಬೇಕು ಅಂತಂದರೆ ಆ ಸಮ್ಯಕ್ ದೃಷ್ಟಿಯ ಕಾಲಿಗೆ ಹೋಗಿ ಬಿದ್ದು ಕ್ಷಮೆ ಕೇಳಿ ಅವನಿಂದ ಜೀವದಾನ ಭಿಕ್ಷೆಯನ್ನು, ಜೀವನ ಭಿಕ್ಷೆಯನ್ನು ಕೇಳು ಅಂತ ಹೇಳಿಬಿಟ್ಲು. ರಾಜ ಓಡಿ ಓಡಿ ಬಂದ. ಬೆಳಿಗ್ಗೆ ಸಮ್ಯಕ್ ದೃಷ್ಟಿಯ ಮನೆಗೆ ಬಂದು ನಮಸ್ಕಾರ ಮಾಡಿ ಹೇಳ್ತಾನೆ, ನನಗೆ ಪ್ರಾಣ ಭಿಕ್ಷೆ ಕೊಡು ಅಂತ. ಆದರೆ ಸಮ್ಯಕ್ ದೃಷ್ಟಿಗೆ ಇದೇನು ಅರ್ಥನೇ ಆಗ್ತಿಲ್ಲ. ನಾ ಏನು ಮಾಡಿದೆ, ನಾನು ನಿನಗೇನು ತೊಂದರೆ ಕೊಟ್ಟಿಲ್ವಲ್ಲ ರಾಜ, ನೀ ಯಾಕೆ ಬಂದು ನನ್ನ ಕಾಲಿಗೆ ಬೀಳ್ತಿದ್ದೆ, ನಮಸ್ಕಾರ ಮಾಡ್ತಿ ಹೀಗೆಲ್ಲ ಕೇಳ್ದ ಸಮ್ಯಕ್ ದೃಷ್ಟಿ ಜೀವ. ಅದಕ್ಕೆ ಅವನು ಅಂದ, ನನ್ನ 10,000 ವಿದ್ಯೆಗಳು ಕೂಡ ನಿನ್ನ ವಿದ್ಯೆಯ ಮುಂದೆ ಕೆಲಸಕ್ಕೆ ಬರಲಿಲ್ಲ, ಅದು ಯಾವ ವಿದ್ಯೆಯಿಂದ ನನ್ನನ್ನು ನೀನು ಸೋಲಿಸಿದೆ ಎಂದು ಕೇಳಿದ. ಯಾರು? ಆ ಮಿಥ್ಯಾದೃಷ್ಟಿ 10,000 ವಿದ್ಯೆಗಳ ರಾಜ. ಅದಕ್ಕೆ ಸಮ್ಯಕ್ ದೃಷ್ಟಿಗೆ ಇದು ಗೊತ್ತಾಯಿತು, ನನ್ನಲ್ಲಿ ಯಾವ ವಿದ್ಯೆಯೂ ಇಲ್ಲ, ನಾನು ಯಾವ ದೇವಿನೂ ಸಿದ್ಧ ಮಾಡಿಲ್ಲ, ಯಾವ ವಿದ್ಯೆ ಸಿದ್ಧ ಮಾಡಿಲ್ಲ, ನನ್ನ ಹತ್ರ ಇರೋದು ನಿರ್ಮಲವಾದ ಪವಿತ್ರ ಒಂದು ಸಮ್ಯಕ್ ದರ್ಶನ ಅಷ್ಟೇ. ಶಾಸನ ರಕ್ಷಕ ದೇವತೆಗಳೇ ಇದನ್ನು ಮಾಡಿರಬೇಕು ಎಲ್ಲ ತಿಳಿದು ಬಿಟ್ಟ ಅವನು. ತಿಳಿದು ಹೇಳ್ದ ರಾಜನಿಗೆ, ರಾಜ ಅದು ಹಾಗೆ ಅಲ್ಲ, ಯಾವುದೇ ವಿದ್ಯೆ ಮಂತ್ರತಂತ್ರ ಯಂತ್ರ ಅಲ್ಲ, ನನ್ನಲ್ಲಿ ಶುದ್ಧ ಸಮ್ಯಕ್ ದರ್ಶನ ಇದೆ, ಅದರ ಪ್ರಭಾವದಿಂದ ಹೀಗಾಗಿದೆ. ಆವಾಗ ರಾಜ ತನ್ನ ಎಲ್ಲ ಗರ್ವ ಅಹಂಕಾರ ಇದೆಲ್ಲ ಬಿಟ್ಟು ಅವನಿಗೆ ಶರಣಾಗತಿಯಾಗಿ ಹೇಳ್ದ, ನಿನ್ನ ಆ ಸಮ್ಯಕ್ ದರ್ಶನ ವಿದ್ಯೆಯನ್ನು ನನಗೆ ಕೊಡ್ತೀಯಾ ಅಂತ ಕೇಳ್ದ. ಆವಾಗ ಸಮ್ಯಕ್ ದೃಷ್ಟಿ ಹೇಳ್ದ, ಅದು ಹಾಗಲ್ಲಪ್ಪ, ನನ್ನ ಹೃದಯದಲ್ಲಿ ಇರುವ ಒಂದು ಈ ಸಮ್ಯಕ್ ದರ್ಶನ ನಿನಗೆ ಕೊಡೋದಕ್ಕೆ ಬರಲ್ಲ, ಆದರೆ ನಾನು ಉಪದೇಶ ಮಾಡಿ ನಿನಗೆ ಸಮ್ಯಕ್ ದರ್ಶನವನ್ನು ಧಾರಣೆ ಮಾಡಿಸ್ಬೋದು, ನಿನ್ನ ಆತ್ಮನಲ್ಲೇ ಅದು ಪ್ರಕಟ ಆಗುತ್ತೆ ಅಂತ ಸಮ್ಯಕ್ ದೃಷ್ಟಿ ಹೇಳ್ದ. ಅವನ ಉಪದೇಶ ಕೇಳಿ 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 ಈ ರಾಜನಿಗೆ ಕೂಡ ಸಮ್ಯಕ್ ದರ್ಶನ ಆಯಿತು. ಅಪ್ಪಪ್ಪ ನೋಡ್ರಿ, ವಿಚಾರ ಮಾಡ್ರಿ, ಯಾರನ್ನು ಹಾನಿ ಮಾಡ್ಲಿಕ್ಕೆ ಹೋಗಿ ಇವನಿಗೆ ಸಮ್ಯಕ್ ದರ್ಶನ ಆಯಿತು ಅಂತಂದರೆ ಸಮ್ಯಕ್ ದೃಷ್ಟಿಯ ಉಪಕಾರವನ್ನು ನೋಡ್ರಿ ಯಾವುದು ಅಂತೇಳಿ. ಆವಾಗ ಈ ರಾಜ ಈ ತ್ರಿಲೋಕ ಪೂಜ್ಯವಾದ ಸಮ್ಯಕ್ ದರ್ಶನವನ್ನು ಧಾರಣೆ ಮಾಡಿಬಿಟ್ಟ. ಗರ್ವದಿಂದ ವರ್ತಿಸಿದರೆ ಮಿತ್ರರು ಕೂಡ ಶತ್ರುಗಳಾಗ್ತಾರೆ, ಮತ್ತು ವಿನಯದಿಂದ ವರ್ತಿಸಿದರೆ ಶತ್ರುಗಳು ಕೂಡ ಮಿತ್ರರಾಗಿ ಹೋಗ್ತಾರೆ ಅಲ್ವಾ? ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಇದಾವೆ ಅಲ್ವಾ? ಹಾಗೆಯೇ ಲೋಕದಲ್ಲಿ ಮಿತ್ರ ಶತ್ರು ಯಾರೂ ಇಲ್ಲ, ನಮ್ಮ ಶುಭ ಅಶುಭ ಭಾವನೆಗಳೇ ಇವೆ. ಅಭಿಮಾನಿ ಮನುಷ್ಯನ ಎಲ್ಲ ಕಾರ್ಯಗಳು ವಿಫಲ ಆಗಿ ಹೋಗ್ತವೆ. ಜ್ಞಾನದ ಮದದಿಂದ ಗರ್ವಿಷ್ಠನಾದ ಒಬ್ಬ ಮುನಿಯ ಒಂದು ಸಣ್ಣ ವಿಷಯವನ್ನು, ಘಟನೆಯನ್ನು ಇಲ್ಲಿ ಹೇಳಲಾಗ್ತದೆ ನೋಡಿ. ಜ್ಞಾನದ ಮದದಿಂದ ಗರ್ವಿಷ್ಠ ಒಬ್ಬರು ಒಂದು ಸ್ಥಳದಲ್ಲಿ ಉಪದೇಶ ನೀಡುವಂಥ ಒಬ್ಬರು ದಿಗಂಬರ ಮುನಿ ಇದ್ದರು. ಅವರ ಶರೀರದಲ್ಲಿ ಅತಿಯಾದ ತೇಜಸ್ಸು ಹೊರಗಡೆ ಬರ್ತಾ ಇತ್ತು, ಬಹಳ ಸುಂದರವಾದ ಶರೀರ ಪಳ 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 ಹೊಳಿತಾ ಇತ್ತು. ಅಲ್ಲಿ ಇದ್ದ ಒಬ್ಬ ಶ್ರೋತ್ರ, ಅಂದರೆ ಆ ಪ್ರವಚನ ಕೇಳುವಂಥ ವ್ಯಕ್ತಿ, ಇವರ ವಿದ್ವತ್ತು ನೋಡಿ ಹೀಗೆ ಪ್ರಶ್ನೆ ಮಾಡಿದ, ತಮ್ಮ ಇಂತಹ ಪ್ರತಿಭೆಗೆ ಕಾರಣವಾದ ಗುರು ಯಾರು? ಅಂದರೆ ನಿಮ್ಮ ಗುರು ಯಾರು? ಗುರುವಿನ ಹೆಸರು ಹೇಳಿದರೆ ತನ್ನ ಬೆಲೆ ಕಡಿಮೆ ಆಗ್ತದೆ ಎಂದು ತಿಳಿದು ಇವರು ಏನಂದರು, ನನಗೆ ಯಾರು ಗುರು ಇಲ್ಲ, ನನಗೆ ನಾನೇ ಗುರು ಇದ್ದಾನೆ. ಅಂದರೆ ನನಗೆ ಯಾರು ಗುರು ಇಲ್ಲ, ನನಗೆ ನಾನೇ ಗುರು ಇದ್ದೇನೆ ಎಂದು ಹೇಳಿಬಿಟ್ರು. ಆ ತಕ್ಷಣವೇ ಶರೀರ ತೇಜಸ್ಸು ಎಲ್ಲ ಕಪ್ಪಾಗಿ ಹೋಗಿಬಿಡುತ್ತೆ, ಎಲ್ಲ ಕಪ್ಪಾಗಿ ಹೋಯಿತು ಶರೀರ.
ಆವಾಗ ಆವತ್ತು ಸಭೆ ವಿಸರ್ಜನೆ ಆಯಿತು. ಹೀಗೆ ಯಾಕಾಯಿತು ಅಂತ ಯಾರಿಗೂ ಏನೂ ಗೊತ್ತಾಗಿಲ್ಲ. ಅದೇ ಶ್ರೋತ ಅಂದರೆ ಏನು ಇಲ್ಲಿ ಪ್ರಶ್ನೆ ಮಾಡಿದ್ದ ನೋಡ್ರಿ, ಅವನೇ ಮುಂದೆ ಒಂದು ದಿವಸ ಸ್ವಲ್ಪ ದಿವಸಗಳ ನಂತರ ಒಂದು ದೊಡ್ಡ ಮುನಿ ಸಂಘಕ್ಕೆ ಹೋಗಿಬಿಟ್ಟ. ಅಲ್ಲಿ ಉಪದೇಶ ಕೇಳಲು ಹೋಗಿ ಅಲ್ಲಿ ಆಚಾರ್ಯರಿಗೆ ನಮಸ್ಕಾರ ಮಾಡಿ ಕೇಳ್ದ, ಹೇ ಮುನಿರಾಜ್, ಇಂಥದ್ದೊಂದು ಘಟನೆ ಆಗಿದೆ ಅಂತ ಹೇಳ್ದ, ನನಗೆ ಹೀಗೀಗಾಯಿತು ಅಂತ. ಅದಕ್ಕೆ ಆ ಗುರುಗಳು ಹೇಳಿದ್ರು, ಅವರು ನನ್ನ ಶಿಷ್ಯ ಇದ್ದಾರೆ, ನಾನು ಅವರಿಗೆ ಶಿಕ್ಷಣವನ್ನು ಕೊಟ್ಟಿದ್ದೇನೆ, ಆದರೆ ತನ್ನ ಬೆಲೆ ಕಡಿಮೆ ಆಗ್ತದೆ ಅಂತ ಹೇಳಿ ಅಹಂಕಾರದಿಂದ ಮಾತಾಡಿದ್ರಿಂದ ಅವರಿಗೆ ಈ ಪರಿಸ್ಥಿತಿ ಆಯಿತು ಅಂತ ಗುರುಗಳು ಹೇಳ್ತಾರೆ. ಆದ್ದರಿಂದ ನೋಡಿ, ಕೇವಲ ಒಂದೇ ಒಂದು ಅಕ್ಷರವಾದರೂ ಉಪದೇಶ ಕೊಟ್ಟಂತಹ ಸನ್ಮಾರ್ಗದ ಅಂದರೆ ಸನ್ಮಾರ್ಗದಲ್ಲಿ ನಮ್ಮನ್ನು ನಡೆಸಿರುವಂತಹ ಯಾರಿದ್ದಾರೆ ಅವರನ್ನು ಗುರು ಎಂದಿದ್ದಾರೆ. ಅಂಥದ್ರಲ್ಲಿ ನಾವು ಅನೇಕ ವಿದ್ಯೆ ಕೊಟ್ಟಂಥವರ ಉಪಕಾರವನ್ನು ಹೇಗೆ ಮರೆಯಲು ಸಾಧ್ಯ ಅಲ್ವಾ? ಅದು ಮರಿಬಾರ್ದು. ಈ ಸಂಸಾರದಲ್ಲಿ ಜೀವನಿಗೆ ತಂದೆ, ತಾಯಿ, ಅಣ್ಣ, ತಂಗಿ, ಸ್ತ್ರೀ, ಪುತ್ರ, ಮಿತ್ರ, ಸ್ವಾಮಿ, ಸೇವಕ, ದೇವ, ದೇವಿ, ವೈದ್ಯ, ರಾಜ, ಮಂತ್ರಿ, ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿಯು, ಮಂತ್ರ, ತಂತ್ರ, ಯಂತ್ರ ಯಾವುದು ಕೂಡ ಅವನನ್ನು ರಕ್ಷಿಸಲು ಸಮರ್ಥ ಅಲ್ಲ. ಕೇವಲ ಒಂದೇ ಒಂದು ಸಮ್ಯಕ್ದಲ್ಲಿ ಮಾತ್ರ ಆ ಸಾಮರ್ಥ್ಯ ಇದೆ. ಸಮ್ಯಜ್ಞಾನಿಗಳಿಗೆ ಎಷ್ಟೇ ಸಂಪತ್ತು ಬಂದರೂ ಕೂಡ ಅವರು ಅಹಂಕಾರಿ ಆಗುವುದಿಲ್ಲ. ತುಂಬಿದ ಕೊಡ ತುಳುಕುವುದಿಲ್ಲ ಅಂತಾರಲ್ಲ, ಹಾಗೆಯೇ ಮಿಥ್ಯಾದೃಷ್ಟಿಯ ವಿಷಯ ಇದರ ವಿರುದ್ಧ. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ರಾತ್ರಿಯಲ್ಲಿ ಕೊಡೆ ಹಿಡಿದಂತೆ ಎಂಬ ಗಾದೆ ಇದೆಯಲ್ಲ, ಆ ರೀತಿ ಆಗ್ತವೆ ಅಲ್ವಾ? ಮಿಥ್ಯಾದೃಷ್ಟಿ ತನ್ನಲ್ಲಿ ಇಲ್ಲದ ಗುಣಗಳನ್ನು ಕೂಡ ಕಲ್ಪನೆ ಮಾಡಿಕೊಂಡು ಬೇರೆಯವರಿಗೆ ಹೇಳ್ತಾ ಬರ್ತಾನೆ, ನಾನು ಹೀಗಿದ್ದೀನಿ ಹಾಗಿದ್ದೀನಿ ಅಂತೇಳಿ. ಜಿನದೇವರ ಉಪದೇಶ ಕೇಳಿ ಭದ್ರ ಪರಿಣಾಮ ಇರುವ ಮಿಥ್ಯಾದೃಷ್ಟಿ ಜೀವ ಸಮ್ಯಕ್ತ್ವವನ್ನು ಧರಿಸ್ತಾನೆ. ಅಭದ್ರ ಪರಿಣಾಮಿ ಮಿಥ್ಯಾತ್ವದಲ್ಲೇ ಉಳಿದು ಬಿಡ್ತಾನೆ, ಅವನು ದೀರ್ಘ ಸಂಸಾರಿಯಾಗಿ ಹೀಗೆ ಇರ್ತಾನೆ. ಇನ್ನು ಮುಂದೆ ನೋಡಿ, ಸಜ್ಜನರು ಅಪಕಾರ ಮಾಡುವವರಿಗೂ ಕೂಡ ಉಪಕಾರ ಮಾಡ್ತಾರೆ ಮತ್ತು ದುರ್ಜನರು ಉಪಕಾರ ಮಾಡುವವರಿಗೂ ಕೂಡ ಅಪಕಾರವನ್ನೇ ಮಾಡ್ತಾ ಇರ್ತಾರೆ. ಆವಾಗ ಸಜ್ಜನರು ಅವರ ಮೇಲೆ ಸಮತಾ ಭಾವನೆ, ಮಾಧ್ಯಸ್ಥ ಭಾವನೆ ಇಡುತ್ತಾರೆ. ಸುಗಂಧ ನೋಡಿ, ಈಗ ಸುಗಂಧದಿಂದ ಮೋಹಿತವಾದ ಸರ್ಪವು ಶ್ರೀಗಂಧದ ಮರವನ್ನು ಸುತ್ತಿಕೊಂಡರೂ ಕೂಡ ಶ್ರೀಗಂಧ ಮರವು ವಿಷ ಆಗುವುದಿಲ್ಲ ಅಲ್ಲವೇ? ಅದೇ ರೀತಿ ಗೊತ್ತಾಗ್ತಾ ಇದೆಯಲ್ಲ ಇದು. ಒಮ್ಮೆ ಪುಣ್ಯ ಮತ್ತು ಪಾಪಕ್ಕೆ ವಾದ ವಿವಾದ ಆಯ್ತಂತೆ. ಒಂದು ಸುಮ್ಮನೆ ಒಂದು ಉದಾಹರಣೆ ರೂಪದಲ್ಲಿ ಕೇಳ್ರಿ ನೋಡ್ರಿ. ಒಮ್ಮೆ ಪುಣ್ಯ ಮತ್ತು ಪಾಪಕ್ಕೆ ವಾದ ವಿವಾದ ಆಯ್ತಂತೆ. ಏನು ಪುಣ್ಯ ಹೇಳ್ತಂತೆ, ಏನು ಗೊತ್ತಾ, ನನ್ನನ್ನು ಎಲ್ಲರೂ ಇಚ್ಛೆ ಪಡುತ್ತಾರೆ, ನಿನಗಿಂತ ನಾನು ಬಹಳ ಶ್ರೇಷ್ಠ ಇದ್ದೇನೆ ಅಂತ ಹೇಳಿ ಪುಣ್ಯವು ಜಂಬ ಕೊಚ್ಚಿಕೊಳ್ಳುತ್ತದೆ. ಅದಕ್ಕೆ ಪಾಪ ಹೇಳ್ತದೆ, ಏನು ಗೊತ್ತಾ, ನೀನು ಹೇಳೋದು ನಿನ್ನ ಪ್ರಕಾರ ಮಾತ್ರ ಸತ್ಯ ಇದೆ, ಸರ್ವತಾ ಸತ್ಯ ಅಂತೂ ಅಲ್ಲ. ಹೌದು, ನೀನು ಹೇಳಿದ ಹಾಗೆ ನಿನ್ನನ್ನು ಎಲ್ಲರೂ ಇಚ್ಛಿಸ್ತಾರೆ ಅಲ್ವಾ, ಆದರೆ 99% ಜನ ನನ್ನ ಕೆಲಸವನ್ನೇ ಮಾಡುತ್ತಾರೆ ಅಂತಂದರೆ, 99% ಜೀವಗಳು ಪಾಪದ ಕೆಲಸವನ್ನೇ ಮಾಡ್ತಾರೆ ಅಲ್ವಾ? ಪುಣ್ಯವನ್ನು ಇಚ್ಛೆ ಮಾಡ್ತಾರೆ ಅಷ್ಟೇ. ಏನೇನು ಪುಣ್ಯವನ್ನು ಇಚ್ಛೆ ಮಾಡ್ತಾರೆ, ಪಾಪದ ಕೆಲಸವನ್ನು ಮಾಡ್ತಾರೆ. ಗೊತ್ತಾಗ್ತದೆ? ಪುಣ್ಯವನ್ನು ಆಸೆ ಮಾಡ್ತಾರೆ, ಹಾಂ, ಪುಣ್ಯಶ್ರೇಷ್ಠ ಅಂತೇಳಿ, ಆದರೆ ಪಾಪದ ಕೆಲಸವನ್ನೇ ಮಾಡ್ತಿರ್ತಾರೆ. ಇದು ಹೇಗೂ ನಿಮ್ಗೆ ಗೊತ್ತಿದೆ, ಇದ್ರ ಬಗ್ಗೆ ವಿಸ್ತಾರವಾಗಿ ಹೇಳೋದು ಬೇಡ ಅಲ್ವಾ? ಇನ್ನು ಮುಂದೆ ತತ್ವಜ್ಞಾನ ಶೂನ್ಯ ಮಿಥ್ಯಾದೃಷ್ಟಿಗಳು ಪಾಪದ ಕೆಲಸ ಮಾಡಿ ಪುಣ್ಯದ ಆಸೆ ಪಡ್ತಾರೆ. ಇದು ದೊಡ್ಡ ಅಜ್ಞಾನವಿದೆ ಅಲ್ವೇ? ಜೀವನಿಗೆ ಸರ್ವಜ್ಞ ವೀತರಾಗಿ ಹಿತೋಪದೇಶಿಯಾದ ಜಿನದೇವರ ಬಗ್ಗೆ ಶ್ರದ್ಧೆ ಮತ್ತು ಜ್ಞಾನವಾದ ನಂತರ ವ್ಯವಹಾರದ ಮಾತುಗಳು, ತಿಂಡಿ ತಿನಿಸುಗಳು, ಬಾಹ್ಯ ವಿವಿಧ ಕಾರ್ಯಕ್ರಮಗಳು, ವ್ಯವಹಾರದ ಸಮಸ್ತ ಕಾರ್ಯಗಳಲ್ಲಿ ಉತ್ಸಾಹ ಇರದೆಯೇ ಸರಳ ಸ್ವಭಾವ ಆಗ್ತದೆ. ಆಗಲೇ ಉತ್ತಮ ಮಾರ್ದವ ಧರ್ಮ ಪ್ರಾಪ್ತ ಆಗ್ತದೆ. ಜೀವನು ಸಮ್ಯಕ್ ದೃಷ್ಟಿಯಾದ ನಂತರ ಚಾರಿತ್ರ್ಯ ಮೋಹದ ಉದಯದಿಂದ ಭೋಗಗಳನ್ನು ಭೋಗಿಸುತ್ತಾ ಇದ್ದರೂ ಕೂಡ ಅನಂತ ಸಂಸಾರಕ್ಕೆ ಅವು ಕಾರಣವಾಗುವುದಿಲ್ಲ. ಅವು ಅನಂತ ಸಂಸಾರದ ಆಗುವಂಥ, ಅಂದರೆ ಅನಂತ ಸಂಸಾರ ಆಗುವಂಥ ಕರ್ಮಗಳನ್ನು ಅವು ಕಟ್ಟುವುದಿಲ್ಲ. ಮತ್ತು ಚಾರಿತ್ರ್ಯ ಇಲ್ಲದಿದ್ದರೂ ಕೂಡ, ಅಂದರೆ ಸಮ್ಯಕ್ ದೃಷ್ಟಿ ಜೀವಕ್ಕೆ ಚಾರಿತ್ರ್ಯ ಇಲ್ಲದೇ ಇದ್ದರೂ ಕೂಡ ಆ ಜೀವ ಪ್ರಥಮ ನರಕವನ್ನು ಬಿಟ್ಟು ಕೆಳಗಡೆ 6 ನರಕಗಳು, ಯಾವುದೇ ರೀತಿ ಸ್ತ್ರೀ ಪರ್ಯಾಯ, 5 ಪ್ರಕಾರದ ಸ್ಥಾವರ ಜೀವ, ವಿಕಲತ್ರಯಗಳು, ಅಸಂಜ್ಞಿ ಪಂಚೇಂದ್ರಿಯ, ಭವನವಾಸಿ, ವ್ಯಂತರವಾಸಿ, ಜ್ಯೋತಿಷ್ಕವಾಸಿ, ದರಿದ್ರ, ನೀಚಕುಲ ಇವುಗಳಲ್ಲಿ ಹುಟ್ಟುವುದಿಲ್ಲ. ಮತ್ತು ಬಹಳ ಅಂದರೂ ಕೂಡ ಅರ್ಧ ಪುದ್ಗಲ ಪರಾವರ್ತನ ಕಾಲಕ್ಕಿಂತ ಹೆಚ್ಚು ಈ ಸಂಸಾರದಲ್ಲಿ ಪರಿಭ್ರಮಣೆ ಮಾಡುವುದಿಲ್ಲ, ಜೀವ ಮುಕ್ತ ಆಗ್ತಾನೆ. ಈ ರೀತಿ ಜಿನೇಂದ್ರ ದೇವರ ವಚನ ಇದೆ. ಕೇವಲ ಒಂದು ಸಮ್ಯಕ್ ದರ್ಶನದಲ್ಲಿ ಇಷ್ಟೊಂದು ಮಹಿಮೆ ಇದೆ. ಕ್ರೋಧ, ಮಾನ, ಮಾಯಾ, ಲೋಭ ಈ 4 ಕಷಾಯಗಳು ಆತ್ಮನ ಅತಿ ದೊಡ್ಡ ಶತ್ರುಗಳು ಇದ್ದಾವೆ. ಆದರೆ ಜಿನೇಂದ್ರ ದೇವರ ಬಸತಿಯ ಮುಂದೆ ಕ್ರೋಧ ಸ್ತಂಭ ಇಲ್ಲ, ಮಾಯಾಸ್ತಂಭ ಇಲ್ಲ, ಲೋಭ ಸ್ತಂಭ ಇಲ್ಲ, ಆದರೆ ಮಾನಸ್ತಂಭ ಇದೆ ನೋಡಿರಿ. ಇದರ ಅರ್ಥ ಅಂತಂದರೆ ಯಾರ ಮಾನ ಕಷಾಯ ಕಡಿಮೆ ಆಗುತ್ತದೆ ಅವರಿಗೆಯೇ ಜಿನೇಂದ್ರ ದೇವರ ಅಕ್ಷಯ ಖಜಾನೆ ಪ್ರಾಪ್ತ ಆಗುತ್ತದೆ. ಗರ್ವಿಷ್ಠನಿಗೆ ಜಿನದೇವರಿಂದ ಯಾವ ಲಾಭವೂ ಸಿಗಲಾರದು. ಇಂದ್ರಭೂತಿ ಎಂಬ ಬ್ರಾಹ್ಮಣ ಇದ್ದ. ಅವನು ಮಹಾಗರ್ವಿಷ್ಠ ಅಹಂಕಾರಿ ಇದ್ದ. ಯಾಕೆಂದರೆ ಅವನು ಸಂಸ್ಕೃತದ ಅತಿ ದೊಡ್ಡ ಪಂಡಿತ ಇದ್ದ. ಮತ್ತು ಅವನ ಜೊತೆಗೆ ಕಲಿಯಲು, ಅಂದರೆ ಅವನ ಸಮೀಪದಲ್ಲಿ ಕಲಿಯಲು 500 ಜನ ಶಿಷ್ಯರು ಇದ್ದರು. ಆದರೆ ಆ ಬ್ರಾಹ್ಮಣನಿಗೆ ಭಗವಾನ್ ವರ್ಧಮಾನರ ಸಮೋಷಣದ ಮುಂದೆ ಇರುವ ಮಾನಸ್ತಂಭದ ದರ್ಶನದಿಂದ ಮಾನ ಕಷಾಯ ಗಲಿತ, ಅಂದರೆ ಕರಗಿ ಹೋಗಿ ಬಿಡ್ತು.
ಹೃದಯ ಬೆಣ್ಣೆಯಂತೆ ಮೃದು ಆಯಿತು. ಮಧುರತೆಗೆ ಪ್ರಾಪ್ತವಾಗಿ, ಅಂದರೆ ಸಮ್ಯಕ್ತ್ವ ಆಗಿ ಭಗವಾನ್ ವರ್ಧಮಾನರ ಸಮೋಷಣದ ಒಳಗಡೆ ಬಂದು ಗಂಧಕುಟಿ ಹತ್ರ ಬಂದು ಅಲ್ಲಿ ಭಗವಾನರಿಗೆ ಸಾಷ್ಟಾಂಗ ನಮಸ್ಕರಿಸಿ ಸಂಪೂರ್ಣ ಶರಣಾಗತಿ ಆಗಿ ಸ್ವಯಂ ದೀಕ್ಷೆಯನ್ನು ಪಡೆದರು. ಭಗವಾನರ ಸಾಕ್ಷಿಯಾಗಿ ಅವರು ಯಾರು? ಇಂದ್ರಭೂತಿ. ಅದಾದ ನಂತರ ಅವರೇ ಗಣಧರ ಪದವಿಗೆ ಬಂದರು. ಆವಾಗ ಅವರ ಹೆಸರು ಪ್ರಪಂಚ ಪ್ರಸಿದ್ಧಿ ಆಯಿತು, ಇಂದ್ರಭೂತಿ ಗೌತಮ ಗಣಧರರು. ನೋಡಿ, ನಮಗೆ ಗುರು ರೂಪದಲ್ಲಿ ಇಂದ್ರಭೂತಿ ಗೌತಮ ಗಣಧರರು ಸಿಕ್ಕಿದರು. ಅವರು ಅಸಂಖ್ಯ ಜೀವಗಳನ್ನು ಅಂದರೆ ಅಸಂಖ್ಯ ಜೀವಗಳಿಗೆ ಅವರು ಧರ್ಮವನ್ನು ಬೋಧಿಸಿ ಮುಕ್ತರಾದರು. ಇದು ಉತ್ತಮ ಮಾರ್ದವ ಧರ್ಮದ ಮಹಿಮೆ ಇದೆ ನೋಡ್ರಿ. ಈಗ ಇದನ್ನು ಇನ್ನೂ ಹೆಚ್ಚಾಗಿ ಹೇಳೋದಿಲ್ಲ. ಈ ವಿಷಯ ನಿಮಗೆ ಇಲ್ಲಿಗೆ ಸಾಕು ಅಂತ ನನಗನ್ನಿಸ್ತಾ ಇದೆ. ಈ ಭಾಗವನ್ನು ಇಲ್ಲಿಗೆ ಬಿಡಲಾಗ್ತದೆ. ಇದೀಗ ಎರಡು ಭಾಗ ಆಯಿತು, ನಿನ್ನೆದೊಂದು ಭಾಗ, ಇವತ್ತಿಂದೊಂದು ಭಾಗ. ಇನ್ನು ಮುಂದೆ ನಾಳೆಯ ಭಾಗದಲ್ಲಿ ಉತ್ತಮ ಆರ್ಜವ ಧರ್ಮವನ್ನು ಹೇಳಲಾಗ್ತದೆ. ನೀವು ಸಮಯಕ್ಕೆ ಸರಿಯಾಗಿ ಬರ್ರಿ ಅಷ್ಟೇ. ಈಗ ಹೋಗಿ ಬರ್ರಿ. ಹಾಗಾದರೆ ಶ್ರೀ ಋಷಭನಾಥರಿಂದ ವರ್ಧಮಾನರು 24 ತೀರ್ಥಂಕರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ನಾಳೆ ಬರ್ರಿ.